ನಮಸ್ಕಾರ ವೀಕ್ಷಕರೇ, N B N Kannada YouTube channel ಆಗಿ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ Bajaj Pulsar N S two hundred ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ. ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ನಮ್ಮ ಒಂದು N B N Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಾರೆ, ಬೇಗ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ರೀತಿಯ ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದಲ್ಲಿ ಫಸ್ಟ್ ನೇರವಾಗಿ ಮಾಹಿತಿ ನಿಮಗೆ ಬಂದ್ಬಿಡುತ್ತೆ. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳ್ಳೋರು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟು ಪೇ ಮಾಡೋಕೆ ಹೋಗಬೇಡಿ. ಡೈರೆಕ್ಟಾಗಿ ಈ ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿಯ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ.
ಸರ್ ನಮಸ್ಕಾರ, ಅದು Bajaj Pulsar N S two hundred ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇರಿಗಿರೋದ ಗಾಡಿ?
ಹ್ಞೂ ಸರ್, ಸೇಲ್ಗಿದೆ.
ಸರ್, ಮಾಡಲ್ ಎಷ್ಟು ಗಾಡಿದು?
ಸರ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಸರ್, ಎಷ್ಟು ಓನರ್ ಗಾಡಿ?
ಸರ್, ಫಸ್ಟ್ನೇ ಓನರು.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಗಾಡಿ?
ಸರ್, ಗಾಡಿ ಬಂದು ಮೂರು ಸಾವಿರ ಓಡಿದೆ.
ಸರ್, ಗಾಡಿ ತೊಗೊಂಬಿಟ್ಟು ಎಷ್ಟು ತಿಂಗಳಾಗಿದೆ ಕರೆಕ್ಟಾಗಿ?
ಸರ್, ಗಾಡಿ ತೊಗೊಂಡು ಒಂದು ನಾಲ್ಕು ತಿಂಗಳಾಗಿದೆ.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಸರ್, ಲೋನ್ ಇದೆ.
ಸರ್, ಕ್ಲಿಯರ್ ಮಾಡ್ತಾರಾ, ಕಂಟಿನ್ಯೂ ಕೊಡ್ತಾರಾ?
ಸರ್, ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಸರ್, ಏನಕ್ಕೆ ಹೊಸ ಗಾಡಿ ಕೊಡ್ತಾರೆ ಕಾರಣ?
ಸರ್, ಗಾಡಿ ಏನೋ ಪರ್ಸನಲ್ ಪ್ರಾಬ್ಲಮ್ ಇತ್ತು.
ಅಮೌಂಟ್ ಬೇಕಾಗಿದೆಯಾ?
ಅದಕ್ಕೆ ಸರ್. ಹಾಂ ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಸರ್, Mandya.
ಸರ್, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
ಸರ್, ನಾನೇ ಓನರು.
ಸರ್, ಅದು ಹೆಸರಿಗೆ ಟ್ರಾನ್ಸ್ಫರ್ ಎಲ್ಲ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್, ಅವರೇ ಅವರೇ ಮಾಡಿಸ್ಕೋಬೇಕು ಸರ್.
ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು?
ಸರ್, ಗಾಡಿ ರೇಟ್ ಬಂದು ಒಂದು ಎಪ್ಪತ್ತೈದು ಮಾಡ್ತೀವಿ. ಬಂದು ನೋಡಲಿ ಸರ್.
ಸರ್, ಇನ್ನೂ ಕಡಿಮೆ ಅಂದ್ರೆ ಲೇಟ್ ಆಗ್ಬೋದು ಗಾಡಿ ರೇಟ್ ಫೈನಲು?
ಸರ್, ಬರಲಿ ಸರ್, ಪಾರ್ಟಿ ಬರಲಿ, ನೋಡಿ ಗಾಡಿ ನೋಡಿ ಮಾತಾಡೋಣ ಸರ್.
ಅಷ್ಟು ಕೊಟ್ಟರೆ ಗಾಡಿ ಮೇಲೆ ಲೋನೆಲ್ಲ ಕ್ಲಿಯರ್ ಮಾಡ್ತೀರಾ?
ಮಾಡಿಕೊಡ್ತೀನಿ ಸರ್. ಅವ್ರು ಬರಲಿ, ಪಾರ್ಟಿ ಬರಲಿ ಸರ್.
ಸರ್, ಗಾಡಿ ಎಲ್ಲ ಬಿದ್ದುಬಿಟ್ಟು ಡೆಂಟು ಕ್ರಾಚ್ ಏನಾದರೂ ಆಗಿದೆಯಾ?
ಸರ್, ಏನು ಏನಿಲ್ಲ ಸರ್, ಏನಿಲ್ಲ. ಹೊಸ ಗಾಡಿ sir, ಏನಿಲ್ಲ.
ಓಕೆ ಸರ್, ವಿಡಿಯೋ submit ಮಾಡ್ತೀವಿ. N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿ ಕೊಡಿರಿ.
ಓಕೆ ಸರ್, ಆಯಿತು.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.